ಮಧ್ಯಾಹ್ನ ಒಂದು ಬಾಡಿ ಬಂದಿತ್ತಂತೆ, ಅದ್ರ ಬಗ್ಗೆ ನಿಮ್ಮ ಗಮನಕ್ಕಿದೆಯಾ?
ಹೌದು ಖಂಡಿತ ಇದೆ. ಬಾಡಿ ಬಂದಿದೆ ಅಂತ ನಮಗೆ ಎಮರ್ಜೆನ್ಸಿ ವಾರ್ಡ್ಗೆ ತಂದರು.
ಹ್ಞೂ.
ಎಮರ್ಜೆನ್ಸಿ ವಾರ್ಡಲ್ಲಿ ನಾವು ನೋಡಿದ್ವಿ, ಅದು ಡೆತ್ತು ಆಗಿತ್ತು. ಸೊ ಡೆತ್ತು ಜೊತೆ ಇತ್ತು, ಪೊಲೀಸ್ ಇದೇ ಬಂದಿತ್ತು. ಸೊ ಹಾಗಾಗಿ ಅವ್ರ ಮುಖಾಂತರ ನಾವು ಪೋಸ್ಟ್ ಮಾರ್ಟಮ್ಗೆ ಪೋಸ್ಟ್ ಮಾರ್ಟಮ್ ರೂಮ್ಗೆ, ಮಾರ್ಚರಿ ರೂಮ್ಗೆ ಶಿಫ್ಟ್ ಮಾಡಿದ್ದೀವಿ.
ಯಾವಾಗ ಶಿಫ್ಟ್ ಮಾಡಿದ್ರಿ ಸರ್?
ನಿನ್ನೆ ಸಂಜೆ.
ಎಷ್ಟು ಗಂಟೆಗೆ ಸರ್?
ಒಂದು ಐದೂವರೆ ಆರು ಗಂಟೆ ಅಪ್ರಾಕ್ಸಿಮೇಟ್ ಇರ್ಬೋದು ಅಂತ.
ಆರು ಗಂಟೆಗೆ ಶಿಫ್ಟ್ ಮಾಡಿದ್ರಿ.
ಮೇ ಬಿ ಅಂತ, ಹೌದು.
ಓಕೆ. ಅದೇ ಪೋಸ್ಟ್ ಮಾರ್ಟಮ್ ಏನು ಡಿಲೇ ಆಗ್ತಾಯಿದೆ ಅಂತ ಮನೆಯವ್ರು ಕೇಳ್ತಾ ಇದ್ದಾರೆ.
ಸರ್, ನಮಗೆ ಏನಂತಂದರೆ ಪೋಸ್ಟ್ ಮಾರ್ಟಮ್ ರೂಲ್ಸ್ ಇರೋದು, ಯಾವುದೇ ಒಂದು ಪೋಸ್ಟ್ ಮಾರ್ಟಮ್ ಬಾಡಿನ ನಾವು ಸತ್ತಂಥ ನಿಟ್ಟಿನಲ್ಲಿ ಪೊಲೀಸಿಂದ ಇನ್ಕ್ವೆಸ್ಟ್ ಅಂತ ಕೊಡ್ತಾರೆ ಸರ್.
ಹ್ಞೂ.
ಇನ್ಕ್ವೆಸ್ಟ್ ಅಂತ ಕೊಟ್ಟರೆ ಮಾತ್ರ ನಾವು ಬಾಡಿನ ಟಚ್ ಮಾಡಲಿಕ್ಕೆ ನಮಗೆ ಅವಕಾಶ ಉಂಟು. ನಾವು ಏನು ಮಾಡ್ತೀವಿ, ಬಾಡಿನ ತಗೊಂಡೋಗಿ ಪೋಸ್ಟ್ ಮಾರ್ಟಮ್ ರೂಮ್ಗೆ ಹಾಕಿದ್ಮೇಲೆ ಹ್ಯಾಂಡ್ ಓವರ್ ಟು ಪೊಲೀಸ್ಗೆ ನಾವು ಕೊಡ್ತೀವಿ, ಕೀ ಕೊಟ್ಬಿಡ್ತೀವಿ. ಆ ಕೀನೂ ಕೂಡ ನಮ್ಮ ಹತ್ರ ಇರಲ್ಲ. ಯಾಕೆಂದರೆ ಬಾಡೀಸ್ ಏನಾದ್ರು ಇದಾದರೂ ಕೂಡ ಅದು ನಾವು ಇದಾಗುತ್ತೆ ಅಂತ ಅವ್ರಿಗೂ ಸಮ ಇಲಾಖೆಗೂ ಸಮಸ್ಯೆ ಆಗುತ್ತೆ ಅಂತೇಳಿ ಅವ್ರಿಗೆ ಕಸ್ಟಡಿ ಇರ್ತದೆ. ಆಮೇಲೆ ನಮಗೆ ಇನ್ಕ್ವೆಸ್ಟ್ ಕೊಟ್ಟ ನಂತರ ನಾವು ನಾವು ಪೋಸ್ಟ್ ಮಾರ್ಟಮ್ ಮಾಡೋಕ್ಕೆ ಅವಕಾಶ ಉಂಟು ಅಷ್ಟೇ.
ಓಕೆ.
ಇದ್ರ ಬಗ್ಗೆ ಏನೋ ಒಂದು ಎಫ್ ಐ ಆರ್ ಏನಾರು ಆಗಿದೆಯಾ ಆ ಥರ?
ಇದು ನಮಗೆ ಅದು ಮಾಹಿತಿ ಇಲ್ಲ ಸರ್. ನಮ್ಗೆ ಇನ್ಕ್ವೆಸ್ಟ್ ಕೊಟ್ಟಂಥ ಸಂದರ್ಭದಲ್ಲಿ ಮಾತ್ರ ನಾವು ಮಾಡ್ಬೋದು ಅಷ್ಟೇ ಸರ್.
ಹ್ಞೂ, ಈಗ ಅವರು ಡಿಲೇ ಮಾಡ್ತಾ ಇರೋದ್ರಿಂದ ನೀವು ಡಿಲೇ ಮಾಡ್ತಾ ಇದ್ದೀರಿ ಅಂತನಾ?
ಇದು ನಮ್ಗೆ ಇನ್ಕ್ವೆಸ್ಟ್ ಬರ್ಬೇಕು ಸರ್. ಡಿಲೇ ಅಂತ ಫಸ್ಟ್ ಅವ್ರದ್ದು ಇಲಾಖೆ ನನಗೆ ಹೇಳೋಕ್ಕಾಗಲ್ಲ.
ಹಾಂ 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 ಅಲ್ಲ, ಅವರು ಕೊಟ್ಟಿದ್ದಿದ್ರೆ ನೀವು ಸಡನ್ಲಿ ಕರೆಸಿ ಮಾಡ್ತೀರಿ.
ನಾನು ನಮ್ಮೆಲ್ಲ ನಮ್ಗೆ ನಮಗೆ ನಾವು ಖಂಡಿತ ಮಾಡ್ತೀವಿ, ಖಂಡಿತ ಮಾಡ್ತೀವಿ. ಹಂಡ್ರೆಡ್ ಪರ್ಸೆಂಟ್ ಅಟೆಂಡ್ ಮಾಡ್ತಾ ಇದ್ದೀವಿ ಖಂಡಿತ.
ಓಕೆ ಸರ್. ಇಲ್ಲೇ ವೈದ್ಯಾಧಿಕಾರಿ ಪೋಸ್ಟ್ ಮಾರ್ಟಮ್ ಇಲ್ಲೇ ಇದ್ದಾರಾ, ಮಂಡ್ಯದಿಂದ ಬರಬೇಕಾ?
ನಾವು ಅಮ್ಮ ಇಲ್ಲೇ ಇಲ್ಲೇ ಇದ್ದಾರೆ. ಜೊತೆಗೆ ನಾವು ಡಿ ಎಚ್ ಒ ಸರ್ ಮುಖಾಂತರ ನಾವು ಮಾಹಿತಿ ಕೊಟ್ಟಿದ್ದೀವಿ. ಅವರು ಎಕ್ಸ್ಪರ್ಟ್ ಕಳಿಸ್ತಾ ಇದ್ದಾರೆ, ಫೊರೆನ್ಸಿಕ್ ಎಕ್ಸ್ಪರ್ಟ್ ಕಳಿಸ್ತಾ ಇದ್ದಾರೆ.
ಹ್ಞೂ. ಓಕೆ.
ಸೊ ಎಕ್ಸ್ಪರ್ಟ್ ಮುಖಾಂತರ ಮತ್ತು ನಮ್ಮ ಇಲ್ಲಿ ಡಾಕ್ಟರ್ ಮುಖಾಂತರ ಶೇರ್ ಮಾಡ್ತೀವಿ ನಾವು.
ಹ್ಞೂ. ಅಲ್ಲ, ಈಗ ಮಾಮೂಲಿ ಯಾವುದೇ ಬೇರೆ ಬಾಡಿಗಳು ಬಂದರೆ ಇಲ್ಲೇ ಇರೋರೇ ಮಾಡ್ತಾರಾ ಪೋಸ್ಟ್ ಮಾರ್ಟಮು, ಇಲ್ಲ ಔಟ್ ಸೈಡಿಂದ ಕರ್ಸಿ?
ಖಂಡಿತ ಇಲ್ಲೇ ಮಾಡ್ತಾ ಇದ್ದೀವಿ. ಇಲ್ಲಿ ಇಲ್ಲ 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 ಇಲ್ಲಿಂದೇ ಮಾಡ್ತೀವಿ ನಾವು ಖಂಡಿತ. ಇಲ್ಲೇ ನಮ್ಮಲ್ಲೇ ಎಕ್ಸ್ಪರ್ಟ್ ಇದ್ದರೆ ಮಾಡ್ತಿದ್ದಾರೆ.
ಹ್ಞೂ. ಈ ಈ ಕೇಸಿಗೆ ಮಾತ್ರ ಬೇರೆ
ಇದಕ್ಕೆ ಮಾತ್ರ ಅವ್ರು ಫೊರೆನ್ಸಿಕ್ ಎಕ್ಸ್ಪರ್ಟ್ ಕೇಳಿದ್ದಾರೆ. ಹಂಗಾಗಿ ನಾವೇನು ಮಾಡಿದ್ವಿ, ಇಲ್ಲ ನಮ್ಮ ಏನು ಇಲ್ಲಿ ಒಪಿನಿಯನ್ ತಗೊಂಡು ನಮ್ಮ ಡಿ ಎಚ್ ಎಸ್ ಗಮನಕ್ಕೆ ತಂದಾಗ, ಸೊ ಬೇಡಿ ಡಿ ಎಚ್ ಬೇಕಾದ್ರೆ ಇದು ಫೊರೆನ್ಸಿಕ್ ಎಕ್ಸ್ಪರ್ಟ್ ಕಳಿಸ್ತೀವಿ ಅಂತ ಅಂದರು.
ಯಾರು ಕೇಳಿರೋದು ಸರ್? ಹ್ಞೂ ಹ್ಞೂ
ಡಾಕ್ಟರ್ ಕುಮಾರ್ ಅಂತ ಬರ್ತಾ ಇದ್ದಾರೆ, ಬಂದು ನಿಂತ್ಕೊಂಡು ಮಾಡಿಸ್ಕೊಡ್ತೀವಿ. ಅವ್ರು ಅವ್ರು ನಮ್ಮ ಡಾಕ್ಟ್ರೇ ಮಾಡೋದು, ಬಟ್ ಅವರು ಅಸಿಸ್ಟ್ ಮಾಡ್ತಾರೆ, ಅವ್ರು ಹೇಳ್ಕೊಡ್ತಾರೆ ಏನೇ ಸಮಸ್ಯೆ ಇಲ್ಲ.
ಹ್ಞೂ ಹ್ಞೂ ಅಲ್ಲ, ಇದು ಮೊದಲನೇ ಕೇಸಾ ಇಲ್ಲ ಪದೇ ಪದೇ ಬರ್ತಾ ಇರ್ತಾರ?
ಆಗದೆ ಬೇರೆ ಆಗಿರ್ಬೋದೇನೋ, ನನ್ನ ಅವಧಿಯಲ್ಲಿ ಇದೆ ಫಸ್ಟ್ ಕೇಸು.
ನಿಮ್ಮ ಅವಧಿಯಲ್ಲಿ ಇದೇ ಫಸ್ಟು ಬೇರೆ ಕಡೆಯಿಂದ ಕರೆಸಿ ಮಾಡ್ತಾ ಇರೋದು ಫಾರೆನ್ಸಿಕ್ ಎಕ್ಸ್ಪರ್ಟ್ನ?
ಎಸ್, ಖಂಡಿತ. ಬೇರೆ ಕಡೆಯಿಂದ ಫೊರೆನ್ಸಿಕ್ ಎಕ್ಸ್ಪರ್ಟ್ ನಮ್ಮಲ್ಲಿ ಆಗಿ ನಮ್ಮ ಇಲಾಖೆಯಲ್ಲೇ, ಆರೋಗ್ಯ ಇಲಾಖೆಯಲ್ಲೇ ಫೊರೆನ್ಸಿಕ್ ಮಾಡಿದ್ದಾರೆ.
ಓಕೆ. ಅಲ್ಲ, ಆರೋಗ್ಯ ಇಲಾಖೆಯಲ್ಲೇ ವಿತ್ ಈ ಥರ ಕೇಸ್ಗಳಿಗೆ ಫಸ್ಟ್ ಟೈಮ್ ಅಲ್ವಾ ಅಂತ.
ಹೌದು, ನನ್ನ ನನ್ನ ಅವಧಿಯಲ್ಲಿ ಫಸ್ಟ್ ಇದೆ.
Okay sir, thank you.
Okay.